ಸರ್, ನೀವೇ ನೋಡಿದ್ರಲ್ವ ಸರ್, ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ.
ಫುಲ್ ನಿಮ್ಮದೇ ಕ್ಯಾಮರಾ ಬರ್ತದೆ.
ಇನ್ನೂ ಮೂರು ಇದೇ ಥರ ಸಾಂಗ್ ವಿಜಯ್ ಹಳ್ಳಿ ಸರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ.
ಓಕೆ,
ನೋಡಿ, ಕರ್ನಾಟಕ ಜನ ಆಶೀರ್ವಾದ ಮಾಡಿ.
ನಾಯಕ ನಟಿಯವ್ರು ಏನು ಹೇಳ್ತಾರೆ ಈ ಸಾಂಗ್ ಬಗ್ಗೆ?
ಇದು ನನಗೆ ಅಂತೇಳಿ ಒಂದೆರಡು ಪರ್ಟಿಕ್ಯುಲರ್ ಸಾಂಗ್ ಇದೆ, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಈಗ ಇನ್ನೇನು ಸ್ವಲ್ಪ ದಿವಸದಲ್ಲಿ ರಿಲೀಸಿಂದು ಡೇಟ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಆವಾಗ ಬೇರೆ ಸಾಂಗ್ಗಳು ಹೇಗೆ ಬಂದಿದೆ ಅಂತೇಳಿ ನೀವು ಕೂಡ ನೋಡ್ಬೋದು.
ಇನ್ನು
ಬಟ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್, ನಾನು ಕೂಡ ಕೇಳಿದೆ.
ಭಾರ್ಗವ್ ರೀತಿ ಸಿನಿಮಾಗೋಸ್ಕರ ದುಬೈಯಿಂದ ಬಂದು ಹೋಗ್ತಾ ಇದ್ದಾರೆ ಅಂತ, ಏನಿದು ವಿಶೇಷ ತಯಾರಿ?
ಸರ್ ಏನಿಲ್ಲ ಸರ್, ಸಿನಿಮಾ ಅಲ್ಲಿ ಇರ್ಬೇಕು, ಎಜುಕೇಷನ್ ಮಾಡಬೇಕಾದ್ರೇ ಸಿನಿಮಾ ಕಮಿಟ್ ಆದೆ. 1 ಇಯರ್ ಸ್ವಲ್ಪ ಟ್ರೈನಿಂಗ್ ಅದು ಇದೆಲ್ಲ ಇತ್ತು. ಅದೆಲ್ಲ ಆದಮೇಲೆ ಯಾವಾಗ ಯಾವಾಗ ನಂಗೆ ಯೂಶ್ವಲಿ 4 ಡೇಸ್ ಇರ್ತಾಯಿತ್ತು ಕಾಲೇಜ್ ವೀಕಲ್ಲಿ. 4 ಡೇಸ್ ಅಲ್ಲಿ ಮುಗಿಸ್ಕೊಂಡು ಒಂದು 2-3 ವೀಕ್ಸ್ ಹಾಲಿಡೇಸ್ ತೊಗೊಂಡು ಬಂದು ಪೋರ್ಷನ್ಸ್ ಏನಿದೆ, ಏನು ಪ್ಲ್ಯಾನ್ ಮಾಡಿತ್ತು ಶೆಡ್ಯೂಲು, ಯೂಶ್ವಲಿ ನಾನು ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಝೂಮ್ ಕಾಲಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ವಿ ಈ ಶೂಟ್ ಮಾಡಬೇಕು ಅಂತ. ಈ ಶೂಟ್ ಮಾಡಿ ಆ ಡೇಟಿಗೆ ತಿರ್ಗಾ ನಾನು ಹೋಗ್ತಾಯಿದ್ದೆ ಸರ್.
ಓಕೆ, ಇನ್ನು ವಿರಾನಿಕಾ ಶೆಟ್ಟಿ ಮತ್ತು ನಿಮ್ಮದು ಕಾಂಬಿನೇಷನ್ ಎಲ್ಲ ಹೇಗಿತ್ತು ಸೆಟ್ಟಲ್ಲಿ? ಯಾಕೆಂದರೆ ಅದಕ್ಕೆ ಅಂತ ಒಂದು ತಯಾರಿ ಇರುತ್ತೆ. ವಿರಾನಿಕಾ ಅವರು ಸೀನಿಯರು ಆ್ಯಕ್ಚುಲಿ ಸ್ವಲ್ಪ.
ಸರ್, ನನ್ನ ಕಂಫರ್ಟ್ ಝೋನ್ ಸಿನಿಮಾಗೆ ಏನು ಬೇಕೋ ಅಷ್ಟು ಅವ್ರು ಕೊಟ್ಟಿದ್ದಾರೆ ಸರ್.
ಓಕೆ ಸರ್, ವಿರಾನಿಕಾ ಅವರು ಹೇಗಿತ್ತು ಸೆಟ್ಟಲ್ಲಿ?
ಆ್ಯಕ್ಚುಲಿ ಡೈರೆಕ್ಟರಿಂದ ಹಿಡಿದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಎಲ್ಲ technician, even the co actor ಮತ್ತು ನಮ್ಮ ಜೊತೆ ಇದ್ದ ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲರೂ ಕೂಡ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕೆಲವೊಂದು ಸಲ ನಮಗೆ ಅವರಿಂದ ಕಲಿಯುವಂಥದ್ದು ತುಂಬ ಇರುತ್ತೆ. ಯಾಕಂದರೆ ಅವ್ರುಗಳೆಲ್ಲ ಸೀನಿಯರ್ಸ್ಗಳು, ಯಾವ್ಯಾವ ಥರ ಇರಬೇಕು, ಏನೇನು ಮಾಡಬೇಕು, ಹೇಗೆ ಹೇಗೆ ಬರಬೇಕು ಅನ್ನೋದು ಡೈರೆಕ್ಟರ್ ನಮಗೆ ಕ್ಲಾರಿಟಿ ಕೊಡ್ತಾಯಿದ್ರು. ಉಳಿದಿದ್ದು ಸೀನಿನ ಟೈಮಲ್ಲಿ ಯಾವ ಥರ ಇಂಪ್ರೊವೈಸ್ ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಸಪೋರ್ಟಿಂಗ್ ಆರ್ಟಿಸ್ಟಲ್ಲಿ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿರೋರಾಗಲಿ, ಅಥವಾ ಬಾಲರಾಜ್ ವಾಡಿ ಸರ್ ಮಾಡಿರೋರಾಗಲಿ, ಅಥವಾ ಉಳಿದ ಎಲ್ಲ ಕ್ಲೈಮ್ಯಾಕ್ಸ್ ಸೀನ್ಸಲ್ಲಿ ಯಾರೆಲ್ಲ ಬಂದಿದ್ದಾರೆ, ವಿಲನ್ ಕ್ಯಾರೆಕ್ಟರ್ಸ್ಗಳು ಮಾಡಿದಾರೋ ಅವರೆಲ್ಲರೂ ಕೂಡ ಆ್ಯಕ್ಚುಲಿ ವೆರಿ ಹೆಲ್ಪ್ಫುಲ್ ಆ್ಯಂಡ್ ತುಂಬ ನೀಟಾಗಿ ಈ ಥರ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಡಿಸ್ಕಷನ್ ಮಾಡಿಕೊಂಡು ನಾವು ಆ್ಯಕ್ಚುಲಿ ಸೀನ್ ಮಾಡ್ತಾಯಿದ್ವಿ. It was good.
ಇನ್ನು ಡೈರೆಕ್ಟರ್ ಆಲ್ವಿನ್ ಸರ್ ಬಗ್ಗೆ ತುಂಬ ಒಳ್ಳೆ ಮಾತುಗಳು ಬರ್ತಾ ಇದೆ, ಪ್ರತಿಯೊಬ್ಬರು ಸ್ಟೇಜ್ ಮೇಲೆ ಅದನ್ನೇ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ಬಗ್ಗೆ?
ಅದೇ ನಾನು ಆಲ್ರೆಡಿ ಈಗಾಗಲೇ ಒಂದು ಹೇಳಿದ್ದೆ, ಒಂದು ಸೀನ್ ಬಗ್ಗೆ ಹೇಗೆ ಅಂತೇಳಿ, ಇದ್ರ ಬಗ್ಗೆ. ಬಟ್ ಇನ್ನೊಂದು ವಿಷಯವನ್ನ ಹೇಳಬೇಕು. ನನಗೆ ಆ್ಯಕ್ಚುಲಿ ಹೀರೋ ನನ್ನ ಒಂದು ಶಾರ್ಟಲ್ಲಿ ಮೀಟ್ ಮಾಡೋದಕ್ಕಿಂತ ಮುಂಚೆ ನಾನು ಅಲ್ಲಿಂದ ತಪ್ಪಿಸ್ಕೊಳ್ಳೋ ಬರೋ ದಾರಿಲಿ ನನ್ನ ಡೈರೆಕ್ಟರ್ ಸರು ಮರಕ್ಕೆ, ಅದಾಗಿದ್ಮೇಲೆ ಏನಂತಾರೆ ಏನಂತ ವಾಲಿಗೆ, ಆಮೇಲೆ ಇರೋ ಬರೋ ರೋಡಿಗೆಲ್ಲ ಹತ್ಸಿದ್ದಾರೆ ನನ್ನ. ನನಗಂತೂ 3-4 ಡೇಸು ಕಂಟಿನ್ಯೂಸ್ ಆಗಿ ಬರೀ ಕಾಲಲ್ಲಿ ನಾನು ಓಡಿಸಿದೆ. ಬಟ್ ಏನಂತ ಹೇಳಿದ್ರೆ, ಇಲ್ಲ ಆ ಪೇನ್ ಕಾಣಿಸ್ಬೇಕು ಫೇಸಲ್ಲಿ, ಇಲ್ಲ ಅದು ಗೊತ್ತಾಗಬೇಕು ನೀನು ಅಲ್ಲಿಂದ ಬಂದಿದ್ಯಾ. ಯಾರು ಮರನ ಚಪ್ಪಲಿ ಹಾಕೊಂಡು ಹತ್ತಲ್ಲ, ಮರನ ಚಪ್ಪಲಿ ತೆಗ್ದೇ ಹತ್ಬಿಡುತ್ತೆ. ಅದಕ್ಕಲ್ಲಿ ಕನೆಕ್ಟ್ ಆಗಬೇಕು ಅಂತ ಹೇಳಿ ತುಂಬ ಆ್ಯಕ್ಚುಲಿ ನನಗೂ ಸಲ ತುಂಬ ಟೆನ್ಷನ್ ಆಗೋದು, ತುಂಬ ಕೋಪ ಬರೋದು. ಯಾಕೆಂತ ಹೇಳಿದ್ರೆ it's very difficult. ಯಾವತ್ತೂ ಕೂಡ ಯೂಶ್ವಲಿ ಫಿಮೇಲ್ ಆರ್ಟಿಸ್ಟ್ಗಳು ಜಾಸ್ತಿ ಸಾಹಸ ದೃಶ್ಯಗಳನ್ನ ಮಾಡೋದಿಲ್ಲ ಅಥವಾ ತುಂಬ ವೆರಿ ಡಿಫಿಕಲ್ಟ್. ನನಗಂತೂ ಕೈಯಲ್ಲೆಲ್ಲ ಏಟೆಲ್ಲ ಆಗ್ಬಿಟ್ಟಿತ್ತು. ಆ್ಯಂಡ್ ಮಳೆ ಸೀನ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಆ್ಯಂಡ್ ಈ ಟೀಮಲ್ಲಿ ನಾನು ಕಲ್ತ್ಕೊಂಡಿದ್ದು ತುಂಬ ಚೆನ್ನಾಗಿದೆ. ಮೇ ಬಿ ಆಲ್ವಿನ್ ಸರ್ನ ಯಾಕೆ ನೆನೆಸ್ಕೋತೀವಿ ಅಂತ ಹೇಳಿದ್ರೆ, ಮೇ ಬಿ ಅವರು ನನ್ನ ಜೊತೆ ಇದ್ದು ನನಗೆ ಈ ಥರ ಬೇಕು ಅಂತ ಹೇಳಿ ಹೇಳಲಿಲ್ಲ ಅಂತ ಹೇಳಿದ್ರೆ ಅಷ್ಟೊಂದು ಪರ್ಟಿಕ್ಯುಲರ್ ಆಗಿ ಬರ್ತಾ ಇರಲಿಲ್ಲ ಅಂತ ನನ್ನ ಅಭಿಪ್ರಾಯ. ಅವರು ನಾವೊಂದು ಮಾಡೋ ಮೆಥಡ್ ಇರುತ್ತೆ ಆ್ಯಕ್ಟಿಂಗು, ಬಟ್ ಇವರು ಇಲ್ಲ ಈ ಥರ ಬೇಡ ಈ ಥರ ಬೇಕು ಅನ್ನೋದು ಅವ್ರು ಹೇಗೆ ನಮ್ಮನ್ನ ಇದು ಮಾಡ್ತಾರೆ ಅದ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ, ನಾನಲ್ಲದೆ ಎಲ್ಲರೂ ಕೂಡ ಆಲ್ವಿನ್ ಸರ್ನ ತುಂಬ ನೆನೆಸ್ಕೊಡೋದು ಅದೊಂದೇ ವಿಷಯಕ್ಕಾಗಿ. ಪರ್ಟಿಕ್ಯುಲರ್ ಆಗಿ ನನಗೆ ಇದು ಬೇಕು ಅಂತ ಹೇಳಿದ್ರೆ ಅದೇ ಬೇಕು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ
Yes, okay, thank you sir.
ಅಲ್ಲ, thank you.
Song ಅದ್ಭುತವಾಗಿ ಬರೋಕ್ಕೆ ಕಾರಣ ವಿಜಯ್ ಸರ್, ಮ್ಯೂಸಿಕ್ ಡೈರೆಕ್ಟ್ರು. ತುಂಬ ಅದ್ಭುತವಾಗಿ ಟ್ಯೂನ್ ಕೊಟ್ಟಿದ್ದಾರೆ. ಅದಕ್ಕೆ ಲಿರಿಕ್ಸ್ ಬರೆದಿರೋದು ಶ್ರೀರಾಮ್ ತಪಸ್ವಿ. ತುಂಬ ವರ್ಷಗಳ ಆದ ನಂತರದಲ್ಲಿ ಇಡೀ ಸಾಂಗು ಸಂಸ್ಕೃತದಲ್ಲಿ ಇದೆ ಈ ಸಾಂಗ್. ಅದೊಂದು ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಅದೊಂದು. ಜೊತೆಯಲ್ಲಿ ಅದ್ರ ಕೊರಿಯೋಗ್ರಾಫ್ ಮಾಡಿರುವಂಥ ರೀತಿ ನಾಗೇಶ್ ಮಾಸ್ಟ್ರು ಒಂದು 4 ದಿನ ಶೂಟ್ ಮಾಡಿದ್ವಿ. ಅದು ಸೆಟ್ ಹಾಕಿ ಆ ಶಿವನ್ ವಿಗ್ರಹ ಆಗಿರ್ಬೋದು, ಎಲ್ಲ ಅಘೋರಿಗಳು ಗೆಟಪಲ್ಲಿ ಟೋಟಲ್ 4 ದಿನ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಆ ಸಾಂಗೇ ನಮ್ಮ ಸಿನಿಮಾಕ್ಕೆ ಒಂದು ಪ್ಲಸ್ ಪಾಯಿಂಟ್. ಇಡೀ ಸಿನಿಮಾ ಶಿವ, ಶಿವಮ್ಮು, ಹೀರೋನ ಪಾತ್ರನೂ ಕೂಡ ಶಿವ ಅಂತಾನೆ. ಆ ಪಾತ್ರದ ಜೊತೆಗೆ ಆ ಶಿವಮ್ ಅನ್ನೋದು ಕ್ಯಾರಿ ಆಗ್ತಾ ಹೋಗುತ್ತೆ.
ಇನ್ನು ಈ ಸಿನಿಮಾದ್ದು ನಿರ್ಮಾಪಕರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಕೃಷ್ಣ ಸರ್ ಬಗ್ಗೆ ನಿರ್ಮಾಪಕರು ಸಿನಿಮಾಕ್ಕಷ್ಟೇ, ಬಟ್ ಒಬ್ರು ಬ್ರದರ್ ಇದ್ದಂಗೆ ಯಾವುದೇ ಸಂದರ್ಭದಲ್ಲಿ ಯಾವಾಗಲೇ ಫೋನ್ ಮಾಡೋರು, ಜೊತೆಲಿ ಬಂದು ನಿಲ್ಲೋರು, ಏನೇ ಪರ್ಸನಲ್ ಪ್ರಾಬ್ಲಮ್ ಆಗಿದ್ರು ಜೊತೆಗೆ ಬಂದು ನಿಲ್ಲೋರು. ಅದು ಬಿಟ್ಟು ಸಿನಿಮಾ ಅಂತ ಬಂದಾಗ ತುಂಬ ಫ್ಯಾಷನಬಲ್. ಫಸ್ಟ್ ಸಿನಿಮಾ ಆಗಿರ್ಬೋದು, ಒಂದೊಂದೊಂದು ಯೋಚನೆ ಮಾಡಿ ಕೂತ್ಕೊಂಡು ಅಲ್ಲಿ ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ, ಇಷ್ಟು ಬಜೆಟ್ ಆಗುತ್ತೆ, ಹಿಂಗೆ ಮಾಡೋಣ, ಜಾಸ್ತಿ ಆದರೂ ಸಮಸ್ಯೆ ಇಲ್ಲ, ಬಟ್ ಕ್ಲಾರಿಟಿ ಬರಬೇಕು ಅನ್ನೋದು ಅದೊಂದು ಪಕ್ಕ ಅವರು ಮೈಂಡಲ್ಲಿ ಅದೊಂದು ಇದಿದೆ, ವಿಜುವಲ್ ಹಿಂಗೆ ಬರಬೇಕು ಅಂತ. ಆ್ಯಕ್ಚುಲಿ ಈ ಸಾಂಗ್ ಪ್ಲ್ಯಾನು ಕೂಡ ಅವ್ರದ್ದೇ. ನಾನು ಸುಮ್ಮನೆ ಕ್ರೆಡಿಟ್ ನಾನು ತೊಗೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ. ಈ ಥರ ಒಂದು ಮಾಡಿದ್ರೆ ಚೆನ್ನಾಗಿರತ್ತೆ ಅಂದ್ರೆ ಓಕೆ ಸರ್, ಆಬ್ವಿಯಸ್ಲಿ ಹೀರೋ ಹೆಸರು ಶಿವ ಆಗಿರೋದ್ರಿಂದ ನಮ್ಮ ಸಿನಿಮಾ ಟೈಟ್ಲಿಗೂ ಆ್ಯಪ್ಟ್ ಆಗುತ್ತೆ, ಮಾಡೋಣ ಅಂತ ಪ್ಲಾನ್ ಮಾಡೋದ್ರೆ ನಾವು ಅಂದ್ಕೊಂಡಿದ್ದ ರೀತಿ ಬೇರೆ ಥರ ಇತ್ತು, ಬಟ್ ಬಜೆಟ್ ವೈಸಲ್ಲಿ ಜಾಸ್ತಿ ಆಗ್ತಾ ಇತ್ತು. ಲಾಸ್ಟು ನಾವು 2 ಕಾಲ್ ಶೀಟು 3 ಕಾಲ್ ಶೀಟ್ ಅಂದರೂ ಎಕ್ಸ್ಟ್ರಾ ಆದ್ರೂ ಓಕೆ ಕೈ ಇಟ್ಬಿಟ್ಟಿದ್ದೀವಿ, ನಿಲ್ಸೋದು ಬೇಡ, ಕಂಟಿನ್ಯೂ ಮಾಡಿ ಅಂತೇಳಿ ಸಪೋರ್ಟ್ ಮಾಡಿದವರು.
ಇನ್ನು ಈ ಸಿನಿಮಾಗೆ ನಾಯಕ ನಟನ ಆಯ್ಕೆ ಹೇಗಾಯಿತು ಭಾರ್ಗವ್ ಅವ್ರದ್ದು?
ನಾಯಕ ನಟನ್ ಆ್ಯಕ್ಚುಲಿ ಹೀರೋ ಭಾರ್ಗವ್ ಅಲ್ವೇ ಅಲ್ಲ ಸಿನಿಮಾಕ್ಕೆ. ಫಸ್ಟ್ ನಮ್ಮ ಪ್ಲಾನಲ್ಲಿ ಇದ್ದಿದ್ದು, ನಾವು ಕತೆ ಡಿಸ್ಕಷನ್ ನಾನು ಸರ್ ಮಾಡುವಾಗ ಹೀರೋ ಒಬ್ಬರು ಯಾರೋ ಸ್ವಲ್ಪ ರಿಜಿಸ್ಟರ್ ಆರ್ಟಿಸ್ಟ್ ಇರಲಿ ಅನ್ನೋದೊಂದು ನಮ್ಮ ಉದ್ದೇಶ ಆಗಿತ್ತು.
ಮೇಲೆ ಮೇಲೆ ತಗೊಂಡು
ಬಟ್ ನನಗೆ ಈ ಕತೆ ಜನ್ರೇಷನ್ನು ಒಂದು 19ರಿಂದ 21 ವರ್ಷದೊಳಗಡೆ ಇರುವಂಥ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಹೊಸಬ್ರು ಇದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋದು ಬೇಡವಾಗಿತ್ತು ಸ್ಕ್ರೀನಲ್ಲಿ. ನ್ಯಾಚುರಲ್ ಆಗಿ ಅವ್ನ ಪರ್ಫಾರ್ಮೆನ್ಸ್ ಅಥವಾ ಅವ್ನು ಹೆಂಗಿರ್ತಾನೆ ಹಂಗಿದ್ರೆ ಚೆನ್ನಾಗಿತ್ತು. ಅದು ಆಗ್ತಾನೆ ಸ್ಟಡೀಸ್ ಮುಗಿಸ್ಕೊಂಡು ಬಂದಿದ್ರು. ನೋಡು ಸರ್, ಇಲ್ಲ ಇವನ್ನ ಇಟ್ಕೊಂಡು ಮಾಡೋದಂದ್ರೆ ಅಲ್ಲಿಂದ ಯಾವುದೇ ಕಾರಣಕ್ಕೂ ಬೇಡ ಅಂದ್ರೆ, ಯಾಕಂದರೆ ಟೈಮ್ ಕರೆಕ್ಟಾಗಿ ಎದ್ದೇಳಲ್ಲ ಅವನು, ಬೇಡ ಬೇಡ, ನಾನು ನಾಳೆ ದಿನ ನಾನು ದುಡ್ಡು ಹಾಕ್ತಾ ಇದ್ದೀನಿ, ನಂದು ರೆಸ್ಪಾನ್ಸ್ ಇರುತ್ತೆ, ನೀನು ಬಂದು ನನ್ನ ಹತ್ರ ಕಂಪ್ಲೇಂಟ್ ಹೇಳ್ತಿ, ಅದಕ್ಕೆ ಬೇಡವಾ ಬೇಡ, ಏನು ಮಾಡ್ತೀಯ ನೋಡು ಅಂದ್ರೆ. ಇಲ್ಲ ಸರ್, ನನಗೆ ಒಂದು ವರ್ಷ ಟೈಮ್ ಕೊಡಿ, ಒಂದು 6 to 1 year practice ಮಾಡ್ಸೋಣ ಅಂತ, ರಿಹರ್ಸಲ್ ಸ್ಟಾರ್ಟ್ ಮಾಡ್ಸೋಣ ಅಂತ. ಅವಾಗಿಂದ ಪ್ರೊಸೀಜರ್ ಸ್ಟಾರ್ಟ್ ಆಗಿರೋದು. ಒಂದಿಷ್ಟು ಫೈಟು, ಡ್ಯಾನ್ಸು, ಆ್ಯಕ್ಟಿಂಗ್ ಕ್ಲಾಸು ಅದೆಲ್ಲ ಮುಗಿಸ್ಕೊಂಬಂದಾದಮೇಲೆ ಸಿನಿಮಾ ಹೋಗೋಣ ಅಂದಾಗ ಸರ್ರು 2 ದಿನ ಫಸ್ಟ್ ಮಾಡಿ ಆಮೇಲೆ ನೋಡೋಣ, ಅವ್ರ ಮೈಂಡಲ್ಲಿ ಅದೇ ಇತ್ತು ಪಾಪ. 2 ದಿನ ಮಾಡಾದ್ಮೇಲೆ ಓಕೆ ಅಲ್ಲಿ ಮೂವ್ ಮಾಡ್ಬೋದು ಅಂತೇಳಿ ಸ್ಟಾರ್ಟ್ ಮಾಡಿ.
ಇನ್ನು ಆ್ಯಕ್ಚುಲಿ ವಿರಾನಿಕಾ ಶೆಟ್ಟಿ ಅಂದರೆ ಇಂಡಸ್ಟ್ರಿನಲ್ಲಿ ಎಸ್ ಹೇಳಿ,
ಸರ್, ಚಿತ್ರ ಪಾತ್ರದ ಹೆಸರುಗಳು ತುಂಬ ಚೆನ್ನಾಗಿದೆ, ಜೀರ್ಜಿಂಬೆ.
ಡಿಫ್ರೆಂಟ್ ಆಗಿದೆ.
ಸೊ ಈ ಥರ ಪಾತ್ರಗಳು ಹೇಳೋದಾದ್ರೆ ಪಾತ್ರಗಳ ಬಗ್ಗೆ.
ಹೌದು ಮೇಡಮ್, ಮೇಡಮ್ ಜಾಯ್ನ್ ಆಗ್ಬಿಡ್ಲಾ? ಜಾಯ್ನ್ ಮಾಡಿಸ್ಬೋದಾ ಮೇಡಮ್ನ? ಎಸ್ ಮೇಡಮ್, ಪ್ಲೀಸ್ ಬನ್ನಿ ಮೇಡಮ್. ಒಬ್ಬರು ಮೇಡಮ್ ಫ್ರೆಂಡ್.
ಪಾತ್ರಗಳು ಒಂದೊಂದು ಪಾತ್ರ, ನಾನು ಅಪೂರ್ವ ಮೇಡಮ್ ಕ್ಯಾರೆಕ್ಟರ್ ಹೇಳಬೇಕು. ಇಡ್ಲಿ ಸರೋಜಮ್ಮ ಅನ್ನೋ ಒಂದು ಪಾತ್ರ ತುಂಬ ಗಯಾಳಿ ಪಾತ್ರ. ತನ್ನ ಮಗಳನ್ನ ಹೆಂಗ್ ಪ್ರೊಟೆಕ್ಟಿವ್ ಮಾಡ್ತಾರೆ ಅನ್ನೋದೇ ಇಡೀ ಥ್ರೋಟ್ ಹೋಗುತ್ತೆ. ಒಂದು ಇಡ್ಲಿ ಮಾರ್ಕೊಂಡಿರುವಂಥ ಮಗಳನ್ನ ಕಾಲೇಜಲ್ಲಿ ಓದಿಸ್ತಾ ಇದ್ದಾರೆ. ಯಾರೇ ಕಣ್ಣು ಹಾಕಿದ್ರು ಇಡೀ ಊರ್ನ ಬೇಕಾದ್ರೆ ಅಪೋಸಿಟ್ ಹಾಕೊಳ್ತಾರೆ. ಮಗಳನ್ನ ಸೇವ್ ಮಾಡೋದಕ್ಕೆ ಏನೆಲ್ಲ ಪ್ಲಾನ್ ಮಾಡ್ತಾರೆ ಅನ್ನೋದು ಇಡೀ ಸಿನಿಮಾದಲ್ಲಿ ಹೋಗುತ್ತೆ. ಬದುಕಿರೋ ಮಗಳನ್ನ ಸಾಯಿಸ್ತಾರೆ, ಸಾಯಿಸಿರೋ ಮಗಳನ್ನ ಬದುಕಿಸ್ತಾರೆ, ಯಾಕೆ ಏನು ಅನ್ನೋದೇ ತುಂಬ ವಿಷಯನ ಅವ್ರ ಪಾತ್ರದ ಮುಖಾಂತರ ಹೋಗ್ತೀವಿ. ಜೊತೆಯಲ್ಲಿ ಜೀರ್ಜಿಂಬೆ ಕ್ಯಾರೆಕ್ಟ್ರು, ಸುದಿ ಸರ್ ಕ್ಯಾರೆಕ್ಟ್ರು, ಒಂದು ಸೈಕೋ ಕ್ಯಾರೆಕ್ಟ್ರು, ಯಾರೇ ಏನೇ ಎದುರುತ್ರ ಮಾಡಿದ್ರು ರಿವೆಂಜ್ ತಗೊಳ್ಳುವಂಥ ಪಾತ್ರ. ಆ ಥ್ರೋಟ್ ಆ ಸಿನಿಮಾದಲ್ಲೇ ಹೋಗುತ್ತೆ ಆ ಪಾತ್ರದ ಕ್ಯಾರೆಕ್ಟರ್. ಜಿಜೆ ಗುಲ್ಗಂಜಿನೂ ಅಷ್ಟೇ, ಎರಡು ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳೇ ಥ್ರೋಟ್ ಕ್ಲೈಮ್ಯಾಕ್ಸ್ ತನಕ ಪ್ಲೇ ಆಗುವಂಥ ಪಾತ್ರಗಳು ತುಂಬ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ ಅವರು.
ಇನ್ನು ವಿರಾನಿಕಾ ಶೆಟ್ಟಿ ಅವರು ಆಗಲೇ ಒಂದು 5 ಸಿನಿಮಾ ಮಾಡಿದ್ದಾರೆ. ಬಟ್ ಫಸ್ಟ್ ಸಿನಿಮಾ ಓಂ ಶಿವಂ ಬರ್ತಾ ಇದೆ.
ಹೌದು.
ತುಂಬ ಡಿಸಿಪ್ಲಿನ್ ಹುಡುಗಿ ಹೀರೋಯಿನ್ನು. ಇದು ಈ ನಟಿ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ ಸರ್, ಅದೇ ಇದೊಂದು ಹೇಳಿದ್ರಲ್ಲ ನೀವು, 5 ಸಿನಿಮಾ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲಿ. ಇದು ನನಗೂ ಅದು ಅನುಭವ ಆಗಿದೆ. ನಾನು ಇದಕ್ಕಿಂತ ಮುಂಚೆ ಒಂದೆರಡು ಸಿನಿಮಾ ಮಾಡಿದ್ದೆ. ನನ್ನ ಪೇಜ್ಗಳಲ್ಲಿ ಕೆಲವೊಂದು ಸತಿ ನೋಡಿದಾಗ, ನಾವು ನೀನು 5 ಸಿನಿಮಾ ಮಾಡಿದ್ದೆ, ಯಾವುದೂ ರಿಲೀಸ್ ಮಾಡಿಲ್ಲ ಅಂತ ಕಾಮೆಂಟ್ ಹಾಕಿರೋರು ಇದ್ದಾರೆ. ಕಾರಣ ಅಲ್ಲಿ ಒಳಗಡೆ ಏನು ಪ್ರೊಡಕ್ಷನಲ್ ಸಮಸ್ಯೆ ಇರುತ್ತೆ ಅಂತ ಅದು ಯಾರಿಗೂ ಗೊತ್ತಾಗಲ್ಲ. ನೋಡೋರಿಗೆ, ಹೊರಗಡೆ ಇರೋ ಜನಕ್ಕೆ ಮಾತ್ರ ಏನೋ ಮಾಡಿದ್ರು ನಿಲ್ಸಿದ್ರು ಅನ್ನೋ ಬರುತ್ತೆ. ಸೇಮ್ ಅವ್ರಿಗೆ ಅಲ್ಲಿ ಪ್ರೊಡಕ್ಷನ್ ಪ್ರಾಬ್ಲಮ್ ಅಥವಾ ಏನೇನು ಪ್ರಾಬ್ಲಮ್ ಇರುತ್ತೆ ಟೀಮ್ ಒಳಗಡೆ. ಆಬ್ವಿಯಸ್ಲಿ ಒಂದು 30 ದಿನ ಅನ್ಕೊಂಡಿರ್ತೀವಿ, 40 ದಿನ ಶೆಡ್ಯೂಲ್, ಅದು 10 ದಿನ ಎಕ್ಸ್ಟ್ರಾ ಆಯಿತು ಅಂದ್ರೆ ಪ್ರೊಡ್ಯೂಸರ್ಗೆ ಸಮಸ್ಯೆ, ಅಥವಾ ಮಳೆ ಬಂತು ಅಥವಾ ಏನೋ ಆಯಿತು ಸಮಸ್ಯೆ, ಅದು ಪ್ರೊಡ್ಯೂಸರ್ಗೆ ಸಮಸ್ಯೆ. ಅವರು ಅಮೌಂಟ್ ರೆಡಿ ಮಾಡುವಾಗ ಅದು ಲೇಟ್ ಆಗೇ ಆಗುತ್ತೆ. ಆ್ಯಂಡ್ ಮನಸ್ತಾಪಗಳು ಸಣ್ಣ ಸಣ್ಣದು ಎಲ್ಲ ಕಡೆನೂ ಇದ್ದಿದ್ದು, ಯಾವುದು ಇಲ್ಲ ಅಂತಲ್ಲ. ಹಾಗಾಗಿ ಆಬ್ವಿಯಸ್ಲಿ ಈ ಸಿನಿಮಾ ರಿಲೀಸ್ ಆಗ್ತಿದ್ರೆ ಖುಷಿ. ನಮ್ಮ ಸಿನಿಮಾ ನಮ್ಮ ಜೊತೆ ಮಾಡಿರುವಂಥ ಸಿನಿಮಾ ಫಸ್ಟ್ ರಿಲೀಸ್ ಆಗ್ತಿದೆಯಲ್ಲ, ಅದು ನನಗೆ ತುಂಬ ಖುಷಿ ಆಗ್ತದೆ.
ನಿರ್ಮಾಪಕ
ಅಮ್ಮ ಸಿನಿಮಾ ಸ್ಪೆಷಲ್ಲು ಹೀರೋ ಹೊಸಬ ಆದ್ರೂ ಜೊತೆಲಿರೋ ಪಾತ್ರವರ್ಗ ಎಲ್ಲ ರಿಜಿಸ್ಟರ್ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿರೋದು. ಒಂದು ವಿಜಯ್ ಅಡ್ಡಿ ಚೆನ್ನೈ ಅವರು ಬೇಸಿಕಲಿ ತುಂಬ ಅದ್ಭುತವಾಗಿ 4 ಟ್ಯೂನ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಾವು ಇಲ್ಲಿ ತನಕ ಒಂದು ಲವ್ ಸಬ್ಜೆಕ್ಟು, ಪ್ರೀತಿ ಪ್ರಣಯ ಅಥವಾ ಎಂಡ್ ಆಗುತ್ತೆ ಯಾವುದೋ ಒಂದು ವಿಷಯದಲ್ಲಿ. ಬಟ್ ಈ ಸಿನಿಮಾ ಲವ್ ಮಾಡೋದು ಮುಖ್ಯ ಅಲ್ಲ, ಆ ಪ್ರೀತಿನ ಕೊನೆ ತನಕ ಹೆಂಗೆ ಉಳಿಸ್ಕೊಳ್ತಾನೆ ಹೀರೋ ಹೋರಾಡಿ ಅನ್ನೋದೇ ತುಂಬ ಮುಖ್ಯ. ಅದ್ರ ಜೊತೆಲಿ ಹೀರೋಯಿನ್ ಸಾಥ್ ಕೊಡ್ತಾರೆ ಆ ಲವ್ನ ಉಳಿಸ್ಕೊಳೋದಕ್ಕೆ. ಇವಾಗ ನಾವು ತುಂಬ ಜನ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಮೀಡಿಯಾಗಳಲ್ಲಿ, 6 ತಿಂಗಳಿಗೆ 3 ತಿಂಗಳಿಗೆ ಒಂದು ವರ್ಷಕ್ಕೆ ಲವ್ ಮಾಡೋರ ಸಂಖ್ಯೆ ಇದೆ. ಅದ್ರ ಮಧ್ಯದಲ್ಲಿ ತನ್ನ ಪ್ರೇಯಸಿ ಇಲ್ಲ ಅಂದ್ರೂ ಏನೆಲ್ಲ ಅವ್ನ ಲೈಫಲ್ಲಿ ಆಗತ್ತೆ. ಇವಾಗ ನೀವೇ ನಾರ್ಮಲ್ ಆಗಿ ಯೋಚನೆ ಮಾಡ್ಬೋದು. ಇವತ್ತೊಂದು ನಿಮ್ಮ ಹತ್ರ ನಿಮ್ಮ ವಸ್ತು ಒಂದಿದೆ, ಮೊಬೈಲ್ ಇದೆ, ಇಮಿಡಿಯೇಟ್ಲಿ ಕಳೆದೋಯ್ತು, ಆ ಫೀಲ್ ಹೆಂಗಿರುತ್ತೆ ನಿಮಗೆ? ಅದೇ ಮೊಬೈಲ್ ಅರ್ಧ ಗಂಟೆ ಆದ್ಮೇಲೆ ನಿಮ್ಮ ಕೈಯಲ್ಲಿ ಸಿಕ್ಕಿದ್ರೆ ಆ ಫೀಲ್ ಹೆಂಗಿರುತ್ತೆ? ಆ ಇಡೀ ಸಿನಿಮಾ ಆ ಥರ ಹೋಗುತ್ತೆ.
ಸರ್, ನೀವು ಮಧ್ಯೆ ಬಂದ್ಬಿಡಿ ಹಂಗಾರೆ. ಮೇಡಮ್, ನೀವು ಈ ಕಡೆ ಬಂದ್ಬಿಡಿ ಹಂಗಾರೆ.
ಓಂ ಶಿವಂ ತುಂಬ ಅದ್ದೂರಿಯಾಗಿದೆ ಸಾಂಗು, ಪೋಸ್ಟರ್ಸು ಮತ್ತು ಕ್ಯಾಸ್ಟಿಂಗು, ಏನು ಹೇಳ್ತೀರಿ?
ಮುಖ
ಸರ್, ಈ ಸಿನಿಮಾ ಮಾಡಬೇಕಾದ್ರೆ ನಾನು ಡೈರೆಕ್ಟ್ರು ಈ ಸಾಂಗ್ ಮಾಡಬೇಕಾದ್ರೆ ಫಸ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ. ಬಟ್ ಈ ಶಿವ ಸಿಂಗ್ ಸಾಂಗ್ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡಬೇಕು ಅನ್ನೋದು ಕೂತ್ಕೊಂಡ್ವಿ. 12-13 ದಿನ ಇದಕ್ಕೆ ವರ್ಕ್ ಮಾಡಿದ್ದೀವಿ ಸರ್. ನಾನು ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಸೇರಿ 12-13 ದಿನ. ಅದು ಚೆನ್ನೈಲಿ ಹೋಗಿ ವರ್ಕ್ ಮಾಡಿದ್ವಿ. ಚೆನ್ನೈಲಿ ಒಂದು ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕನ್ನೋದು. ಮತ್ತು ಈ ಸಾಂಗ್ ನಮಗೆ ಲಿರಿಕ್ಸ್ ಬರೆದವರು ಶ್ರೀರಾಮ್ ತಪಸ್ವಿ ಅಂತ, ಅವರು ಹೈದ್ರಾಬಾದವರು. ಅವ್ರನ್ನ ಹತ್ರ ಮೀಟ್ ಮಾಡಿ ಹೈದ್ರಾಬಾದಲ್ಲಿ ಒಂದು 4 ದಿನ ಇದ್ವಿ. ಅಲ್ಲಿದ್ದು ಅಲ್ಲಿಂದ ಎಲ್ಲ ನಾವು ಯಾವ ಥರ ಬರಬೇಕಂತ ಪ್ಲ್ಯಾನ್ ಮಾಡಿ ಒಂದು ಸಿನಿಮಾ ಕೈ ಹಾಕಿದ್ವಿ. ಒಂದು ಒಳ್ಳೆ ರೀತಿಲಿ ಬರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಸ್ವಲ್ಪ ನಿಧಾನ ಆದರೂ ಇದೇ ಥರ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡೇ ಮಾಡಿದ್ವಿ. ಬಟ್ ಅದ್ದೂರಿಯಾಗಿ ಚೆನ್ನಾಗಿ ಬಂದಿದೆ. ಬಟ್ ನಾನು ಅಂದ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ. ಬಟ್ ಡೈರೆಕ್ಟ್ರ್ ಸ್ಕ್ರೀನ್ ಮೇಲೆ ತೋರಿಸ್ದಾಗೆ ನಾನು ಅಂದ್ಕೊಂಡು ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳೋದಕ್ಕಿಂತ ನೀವು ನೋಡಿ ಇನ್ನೂ ಚೆನ್ನಾಗಿರುತ್ತೆ ಸರ್.
ಇನ್ನು ನಾಯಕ ನಟ ನಟಿಯರ ಬಗ್ಗೆ ಏನು ಹೇಳ್ತೀರಿ? ಭಾರ್ಗವ್ ಮತ್ತು
ಸರ್, ನಾಯಕ ನಟನ ಬಗ್ಗೆನೇ ಫಸ್ಟ್ ಹೇಳ್ತೀನಿ, ಆಮೇಲೆ ನಾಯಕ ನಟಿ ಬಗ್ಗೆ ಹೇಳ್ತೀನಿ. ನಾಯಕ ನಟನ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಅದೊಂದು ನನ್ನ ಮಗನೇ. ಆದರೆ ನಾನು ಅವ್ನು ಸಿನಿಮಾ ಮಾಡಬೇಕು ಅಂತ ಖಂಡಿತ ನನಗೆ ಅಂದ್ಕೊಂಡಿರಲಿಲ್ಲ. ಬಟ್ ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ವಿ. ನಾನು ಡೈರೆಕ್ಟ್ರು ಮಾತಾಡೋ ಟೈಮಲ್ಲಿ ಬಂದ ಅವ್ನು ಸಡನ್ನಾಗಿ, ಸರ್ ಇವ್ರು ಯಾರು? ಸರ್ ನನ್ನ ಮಗ ಅಂತ ನಾನು ಹೇಳಿದೆ. ಹೌದಾ ಸರ್, ನಾವು ಯಾರನ್ನು ಡಿಸ್ಕಸ್ ಮಾಡೋದು ನಿಮ್ಮ ಮಗನಿಗೆ ಟ್ರೈ ಮಾಡ್ಬೋದಲ್ಲ ನಾನು ಹೇಳಿದೆ. ಸರ್ ಇನ್ನೂ ಅವ್ನಿಗೇನು ಅಭ್ಯಾಸ ಇಲ್ಲ, ಏನೂ ಗೊತ್ತಿಲ್ಲ ಸರ್ ಅಂದೆ. ಸರ್ ಇಲ್ಲ ಮಾಡೋಣ, ಏನಾದ್ರು ಮಾಡಿ ಸಿನಿಮಾ ಮಾಡೋಣ, ಇಲ್ಲ ಅವ್ನು ಚೆನ್ನಾಗಿದ್ದಾನೆ ಸರ್ ಮಾಡೋಣ ಅಂದರು. ನಿಜವಾಗ್ಲೂ ಚೆನ್ನಾಗಿದ್ದಾನೆ ಸರ್, ಯಾಕೆ ಹಿಂಗಂತೀರ ನೋಡಿ ಸರ್, ಒಳ್ಳೆ ಫಿಟ್ಟಾಗಿದ್ದಾನೆ ಅದು. ಸರಿ ಆಯಿತು ಅಂದ್ಬಿಟ್ಟು ಟ್ರೈ ಮಾಡಿದ್ವಿ. ಆಮೇಲೆ ಅವನು ಯಾಕೆಂದರೆ ಅವ್ನು ನನಗೆ ಗೊತ್ತು, ಅವನು 8 ಗಂಟೆಗೆ ಎದ್ದೊಳ್ತಾ ಇದ್ದ. ಆಮೇಲೆ ಈ ಸಿನಿಮಾ ಕನ್ಫರ್ಮ್ ಮಾಡಿ ಹೋಗಿ ಮಾತಾಡಿದೆ ಅವನ ಜೊತೆ ಕುತ್ಕೊಂಡು ಹೇಳಿದೆ ನಾನು, ಏನಪ್ಪ ಮಾಡ್ತೀಯಾ ಹಿಂಗೆ ಅಂತ. ಹ್ಞೂ ಅಂತ. ಅವ್ನಿಗೆ ಸಿನಿಮಾ ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ, ಹೀರೋ ಮಾಡ್ತೀನಿ ಅನ್ನೋದು ಇಷ್ಟ, ಹ್ಞೂ ಮಾಡ್ತೀನಿ ಅಂತ. ಸರಿ ಅಂದ್ಬಿಟ್ಟು ಮಾಡ್ತಾನೆ ಅಂದ್ಬಿಟ್ಟು ನಾನು ಹೇಳಿದ್ವಿ. ಆಮೇಲೆ ಒಂದು 2 ದಿನ ನೋಡಿದ್ವಿ. ತುಂಬ ಸಪೋರ್ಟಿವ್ ಮಾಡ್ದೆ ಸರ್, ನನ್ನ ಮಗ ಅಂತ ಹೇಳಲ್ಲ, ಪ್ರತಿ ಒಂದಕ್ಕೂ ನಂಗೆ ತುಂಬ ಸಪೋರ್ಟ್ ಮಾಡ್ದ. ಡೈರೆಕ್ಟ್ರು ಮೊದಲೇ ಹೇಳ್ಬಿಟ್ಟಿದ್ದೆ ಸರ್, ನಿರ್ಮಾಪಕರ ಮಗ ಅಂತ ಸಿನಿಮಾ ಮಾಡೋಕ್ಕೆ ಹೋಗಬೇಡಿ, ನಿರ್ಮಾಪಕರ ಮಗ ಅಂತ ಸಿನಿಮಾ ಮಾಡೋದು ನೀವು ಸಿನಿಮಾ ಮಾಡೋಕ್ಕೆ ಹೋಗಬೇಡಿ, ಸೆಟ್ಟಲ್ಲೇ ಇರಲಿ ಎಲ್ಲೆಲ್ಲಿ ನಿರ್ಮಾಪಕರ ಮಗ ಅಂತ ಮೈಂಡಲ್ಲಿ ಇಟ್ಕೊಳ್ಳೇಬೇಡಿ, ಆ ಥರ ಇದ್ದರೆ ಸಿನಿಮಾ ಮಾಡಿ ಅಂತ ನಾನು ಡೈರೆಕ್ಟ್ರಿಗೆ ಹೇಳಿದ್ದೆ. ಡೈರೆಕ್ಟ್ರಲ್ಲ ಸರ್, ಏನು ಎಲ್ಲ ಟೆಕ್ನಿಷಿಯನ್ಗೆ, ಹೀರೋಯಿನ್ ಕೂಡ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ.
ಹೀರೋಯಿನ್ ಬಗ್ಗೆ ಎಸ್.
ಹೌದು, ಖಂಡಿತ ಎಲ್ಲರಿಗೂ ಹೇಳಿದ್ದೀನಿ.
ಹಾಂ,
ಆ ಥರ ಟೆಕ್ನಿಷಿಯನ್ ಹೀರೋ ಪ್ರೊಡ್ಯೂಸರ್ ಮಗ ಅಂತ ಯಾರು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ದೀನಿ.
ಎಸ್.
ಬಟ್ ತುಂಬ ಚೆನ್ನಾಗೇ ಹ್ಯಾಂಡಲ್ ಮಾಡ್ದ, ಖುಷಿ ಆಯಿತು. ಬಟ್ ನಾನು ಅವನ ಜೊತೆಲಿ 5 ಗಂಟೆಗೆ ಎದ್ದು ವಾಕ್ ಮಾಡೋದು ಅದೆಲ್ಲ ಮಾಡಿದ್ದೀನಿ. ಈಗ ಸ್ವಲ್ಪ ದಿನ ಅಷ್ಟೇ ಅಭ್ಯಾಸ ಮಾಡಿಸಿದ್ದು. ನಾನು ಒಂದು ವಾರ ಅವನ ಜೊತೆ ಸ್ವಿಮ್ಮಿಂಗು ಅಲ್ಲಿ ಇಲ್ಲಿ ನಾನೇ ಕರ್ಕೊಂಡು ಹೋಗ್ತಾಯಿದ್ದೆ ಬರ್ತಾಯಿದ್ದೆ. ಒಂದು ವಾರ ಅಷ್ಟೇ ನನಗೆ ಕಷ್ಟ ಆಗಿದ್ದು. ಆದರೆ ಈ ಸಿನಿಮಾ ಪೂರ್ತಿ ಕಷ್ಟ ಬಿದ್ದವನು ನನ್ನ ಮಗ
ಇನ್ನು ಸ್ಟಾರ್ ಖಳನಟರು Sudhi sir, Vardhan sir, Yash Shetty sir, Apoorva madam, ಏನಿದು ಗ್ಯಾಂಗು?
sir. ಸುದಿ ಸಾರ್ಗೆ ನಾನು ನಿಜವಾಗ್ಲೂ ತುಂಬ ಅವ್ರಿಗೆ ನಾನು ಚಿರಋಣಿ. ಯಾಕೆಂದರೆ ನನ್ನ ಫಸ್ಟ್ ಟೈಮ್ ಪರಿಚಯ ಆದಾಗ ಸರ್ ಕೃಷ್ಣ ಸರ್ ಅಂತ ಒಂದು ಸಾರಿ ವಿಶ್ ಮಾಡಿದ್ದಷ್ಟೇ. ಆದರೆ ನಾನು ಹೇಳಿದೆ ಅವ್ರಿಗೆ, ಸರ್ ನಿಮ್ಗೆ ತುಂಬ ಅನುಭವ ಇದ್ದೀರಾ, ನನ್ನ ಮಗ ಈ ಥರ ಸಿನಿಮಾದಲ್ಲಿ ಮಾಡ್ತಾಯಿದ್ದೀನಿ ಅಂತ. ಅವ್ರು ನನಗೆ ಹೇಳಿದ್ರು, ಸರ್ ನಿಮ್ಗೆ ಟೆನ್ಷನ್ ಬೇಡ ಸರ್, ನಾವಿದ್ದೀವಿ ಅಂದರು.
ಸರ್ ಮೂರು ಜನನೂ ಹೇಳಿದ್ರು, ಸುದಿ ಸರ್ ಆಗ್ಬೋದು, ವರ್ಧನ್ ಸರ್ ಆಗ್ಬೋದು, ಎಲ್ಲರೂ ನಾವಿದ್ದೀವಿ ಸರ್ ಅಂದರು. ನಿಜವಾಗ್ಲೂ ಅವ್ರು ನನಗೆ ಒಂಥರ ಬ್ರದರ್ ಥರ ಹೇಳಿದ್ರು ನನಗೆ, ಸರ್ ನಾವಿದ್ದೀವಿ ಅಂದರೆ ನನ್ಗೆ ಭಾಳ ಖುಷಿಯಾಗೋಯ್ತು. ನನಗೆ ಏನು ನನ್ನ ಜೊತೆ ತುಂಬ ಕ್ಲೋಸಾಗಿ ಆರಾಮಾಗಿ ಮಾತಾಡ್ಕೊಂಡು ನಾವೆಲ್ಲ ಕೂತ್ಕೊಂಡು ಒಳ್ಳೆ ಚೆನ್ನಾಗಿ ಇದು ಮಾಡಿದ್ವಿ. ಆಮೇಲೆ ನನ್ನ ಮಗನಿಗಷ್ಟೇ, ನೋಡಿ ಚಿನ್ನ ಹಿಂಗಿತ್ತು ಚಿನ್ನ, ಈ ಥರ ಇರ್ಬೇಕು ಚಿನ್ನ, ಹಿಂಗೆ ಮಾಡ್ಬೇಕು ಚಿನ್ನ. ನನ್ನ ಮಗನೂ ಅದೇ ಥರ ಕೇಳ್ತಾ ಇದ್ದ. ಅವ್ರಿಗೆ ಹೇಳಿದ್ದಕ್ಕೆ ಖುಷಿ ಆಯಿತು ಸರ್.
ಮೇಡಮ್, ಏನು ಹೇಳ್ತೀರಿ ಓಂ ಶಿವಂ ಸಿನಿಮಾದ ಬಗ್ಗೆ?
ಓಂ ಶಿವಂ ಸಿನಿಮಾ ಬಗ್ಗೆ ಹೇಳಬೇಕಂತಂದರೆ ತುಂಬಾ ಇದೆ. ಆದರೂ ಒಂದೆರಡು ಮಾತಲ್ಲಿ ಮಾತಾಡ್ತೀನಿ, ಯಾಕೆಂದರೆ ಎಲ್ಲರಿಗೂ ಮಾತಾಡೋದಕ್ಕೆ ಟೈಮ್ ಬೇಕಲ್ಲ ಅಂತ. ಮೊದಲನೇದಾಗಿ ಪಾಪ ನೀವು ಎಷ್ಟೊತ್ತು ಇಟ್ಕೊಂಡಿದ್ದೀರಾ ಅಂದರೆ ನಿಮ್ಮ ಎನರ್ಜಿಗೆ ಗ್ರೇಟ್ ಅಂತ ಹೇಳಬೇಕು.
ಇರಲಿ ಇರಲಿ, ಅವ್ರುಗಳು great.
Super energy. So all the best ನಿಮಗೆ.
Thank you. Yes.
ಮತ್ತು ಪ್ರೊಡ್ಯೂಸರ್ ಹೇಳಿದಾಗೆ ಅವರು ಯಾವತ್ತೂ ನನ್ನ ಮಗ ಹೀಗಿರ್ಬೇಕು ಆಗಿರ್ಬೇಕು ಅಂತ ಅಂದವರಲ್ಲ. ಒಂದು ಮಗುನ ಹೆಂಗೆ ಇನ್ನೊಬ್ರು ಮಡ್ಲಿಗೆ ಹಾಕ್ತಾರೋ ಆ ರೀತಿ ಫಸ್ಟ್ ಡೈರೆಕ್ಟ್ರು ಮಡ್ಲಿಗೆ ಹಾಕ್ಬಿಟ್ಟವರು. ಅದಾದಮೇಲೆ ನಮ್ಮ ಜೊತೆಲಿ ಫಸ್ಟು ಶೂಟಿಂಗಿಗೆ ಹೋಗ್ತಾ ಇದ್ದಂಗೆ ಅಮ್ಮ ಅವ್ನಿಗೆ ಏನಂದ್ರೆ ಏನು ಗೊತ್ತಿಲ್ಲ, ಹೊಸಬ ಅದು ನೀವು ಯಾಕೆ ಸರ್ ನೀವೇ ಹಾಗೆ ಅನ್ಕೋತೀರ ಬಿಡಿ, ಆ ಮಕ್ಕಳು ಹೇಳ್ತಾರೆ ಬೀಳ್ತಾರೆ, ಅದನ್ನು ನೀವು ಸ್ವಲ್ಪ ಸಹಿಸ್ಕೊಳ್ಳಿ, ಮಿಕ್ಕಿದ್ದೆಲ್ಲ ಚೆನ್ನಾಗಾಗುತ್ತೆ ಅಂತ. ನಿಜವಾಗ್ಲೂ ಹೊಸ ಹುಡುಗ ಅಂತ ಅನ್ಸಲ್ಲ, ಅಷ್ಟು ಪ್ರತಿದಿನನೂ ಪ್ರತಿ ಶಾರ್ಟಲ್ಲೂ ಕಷ್ಟಪಟ್ಟು ಮಾಡ್ತಿದ್ರು. ಅದು ಇವತ್ತು ಸ್ಕ್ರೀನಲ್ಲಿ ನೋಡಿದೆ, ತುಂಬ ತುಂಬ ಖುಷಿ ಆಯಿತು.
ನಾಯಕ ನಟಿ.
ಹಾಂ, ಖಂಡಿತ ಹೇಳಲೇಬೇಕು. ನಾವು ಆ ಹುಡುಗಿನೂ ಅಷ್ಟೇ, ನಾವು ಎಷ್ಟು ಇದಾಗಿ ಮಾತಾಡ್ಕೊಂಡಿರ್ತಿದ್ವಿ ಅಂದರೆ ನಾವು ಅಲ್ಲಿ ಆ್ಯಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಒಂದು ಫ್ಯಾಮಿಲಿ ಥರ ಇದ್ದು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇವರು ಪಾಪ ದೂರದಲ್ಲಿ ನಿಂತ್ಕೊಂಡು ಎಲ್ಲನೂ ನೋಡ್ತಿದ್ರು. ಅವ್ರಿಗೆ ಖುಷಿ ಇದೆ ಚೆನ್ನಾಗಿ ಕೆಲಸ ಆಗಿದೆ ಅಂತ. ಮತ್ತು ಆಲ್ವಿನ್ ಡೈರೆಕ್ಟ್ರು ಅವ್ರು ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅದನ್ನು ಮುಂದಕ್ಕೆ ನೀವು ಸಿನಿಮಾದಲ್ಲಿ ನೋಡ್ತೀರಾ. ಇಡೀ team super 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 super. So ದಯವಿಟ್ಟು ದಯವಿಟ್ಟು ಕನ್ನಡ ಆಡಿಯನ್ಸಲ್ಲಿ ಒಂದು ವಿನಂತಿ, ಕನ್ನಡ ಮೂವಿ ಒಂದು ಸೂಪರ್ ಆಗಿರೋದು ಬರ್ತಾ ಇದೆ, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಮುಖ ಕಾಣಲ್ಲ, ಬರೀ ಲೋಗ ಕಾಣ್ತದೆ ಏನು?
ನೀವು ಹಾರೈಸಿದ್ರೆ, ನೀವು ಬೆಳೆಸಿದ್ರೆ ನೆಕ್ಸ್ಟು ಪ್ರೊಡ್ಯೂಸರ್ನವರು ಕೂಡ ಇನ್ನೊಂದು ಮೂವಿ ಮಾಡೋದಕ್ಕೆ ಮುಂದೆ ಬರ್ತಾರೆ. ಹೊಸ ಹೊಸ ಬೆಳವಣಿಗೆ ಇರೋರು ಅವ್ರಿಗೂ ಒಂದು ನಾವು ಚೆನ್ನಾಗಿ ಮಾಡ್ತಿದ್ದೀವಿ ಅನ್ನೋದು ಹೋಪ್ ಬರುತ್ತೆ. ಮುಂದೆ ಚೆನ್ನಾಗಿ ಮಾಡೋದಕ್ಕೆ ನೀವೇ ಫಸ್ಟು ದಾರಿದೀಪ ಆಗಬೇಕು. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಎರಡು ಮಾತು.
Thank you sir.
Thank you.
ಹೇಳ್ತಾರೆ ಸರ್ ನಮ್ಮ ಸುದೀಪ್ ಸರ್ ಓಂ ಶಿವಂ ಬಗ್ಗೆ.
ಅದೇ ನೀವೇನೋ ಕೇಳ್ಬಿಡಿ.
Sir, Sudhi sir, back to back ಸಿನಿಮಾಗಳು ಮಾಡ್ತಿದ್ದೀರಿ.
ಹಾಂ ಹಾಂ,
ನನ್ನೇ ಅಷ್ಟೇ ನಿಮ್ದು ಎರಡು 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 ಮೂರು ಸಿನಿಮಾ ಬಿಡುಗಡೆ ಆಗಿದೆ ಇವಾಗ ಎರಡು. ಈಗ ಜೀರ್ಜಿಂಬೆ ಆಗಿ ಮತ್ತೆ ಮತ್ತೆ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಿ.
ಎಂಟ್ರಿ ಕೊಡ್ತಾ ಇದ್ದೀರಿ, ಏನು ಹೇಳ್ತೀರಿ ಚಿಕ್ಕದಾಗಿ ನಮ್ಮ ಓಂ ಶಿವಂ?
ಅದೇ ಆ್ಯಸ್ ಯೂಶುವಲ್ ನಾನು ಮಾಮೂಲಿ ನಾವು ಖಾಲಿ ತಲೆಯಲ್ಲೇ ಹೋಗೋದು ಯಾವಾಗಲೂ. ಈ LKG ಮಗು ಸ್ಕೂಲ್ಗೆ ಹೋದಂಗೆ ಮಿಕ್ಕಿದೆಲ್ಲ ಡೈರೆಕ್ಟರ್ ಏನು ಹೇಳ್ತಾರೋ ಅದು ಮಾಡ್ತೀನಿ. ಇಲ್ಲಿ ಆಲ್ವಿನ್ ಸರ್ ಏನು ಹೇಳಿದ್ರು ಅದನ್ನು ಮಾಡಿದ್ದೀನಿ. ಹೊಸ ಹುಡುಗ, ಹೊಸಬ್ರು ಪ್ರಯತ್ನ, ಸಪೋರ್ಟ್ ಮಾಡಿ ಅಂತ.
ಎಸ್, ನಮ್ಮ ವರ್ಧನ್ ಸರ್ ಏನು ಹೇಳ್ತಾರೆ ಸಿನಿಮಾದ ಬಗ್ಗೆ, ಪಾತ್ರದ ಬಗ್ಗೆ?
ಭಾಳ ಒಂದು ಸ್ಮಾಲ್ ಇದರಲ್ಲಿ ಬರುವಂಥ ಪಾತ್ರ. ಸಿನಿಮಾ ಮಾಡಿದ ಅಲ್ವಿನ್ ಸರ್ಗೋಸ್ಕರ. ನಾವು ಬೇರೆ ಸಿನಿಮಾ ಮಾಡಬೇಕಾಗಿತ್ತು, ಬಟ್ ಅದು ಚೂರು ಲೇಟ್ ಆಗುತ್ತೆ ಅಂತೇಳಿ ಈ ಸಿನಿಮಾ ಒಂದು ಪಾತ್ರ ಇದೆ ಮಾಡಿ ಅಂತ. ನಾನಾಗ್ಬೋದು, ಸುದಿ, ಯಶ್ ಎಲ್ಲರೂ ನಮ್ಮ ನಿರ್ದೇಶಕ ಸಪೋರ್ಟ್ ಆಗಿ ಈ ಸಿನಿಮಾ ಕ್ಯಾರೆಕ್ಟರ್ ಪಾತ್ರ ಮಾಡಿ.
ಅದು ಆ್ಯಕ್ಚುಲಿ ನಾವು ಮೂರು ಜನ ಆಸ್ಥಾನ ಕಲಾವಿದರು ಅಲ್ವಿನ್ಗೆ.
ಅವ್ರಿಗೆ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ ಕೆಲಸ ಮಾಡಿದ್ವಿ ನಾವು. ನೆಕ್ಸ್ಟ್ ಮಾಡ್ತಿದ್ದೀವಿ ಒಂದು ಒಳ್ಳೆ ಪಾತ್ರ.
ಈಗ ನೆಕ್ಸ್ಟ್ ಒಂದು ಮಾಡ್ಕೊಂಡಿದ್ದಾರೆ, ಅದು ಮಾಡ್ತೀವಿ.
ಈಗ ಭಾರ್ಗವ್ ಅವ್ರಿಗೆ ಮತ್ತು ಕೃಷ್ಣ ಸರ್ಗೆ ಒಳ್ಳೆ ನಿರ್ಮಾಪಕರು ಕೃಷ್ಣ ಸರ್ ಅವರು ಅಂದರೆ ತುಂಬ ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ವರ್ಷಕ್ಕೊಂದು ಸಿನಿಮಾ ಮಾಡಲೇಬೇಕು ಅನ್ನೋ ಡಿಸಿಷನ್ ತೊಗೊಂಡು ಸಿನಿಮಾ ಮಾಡ್ತಾರೆ. ಎಲ್ಲ ಇಮಿಡಿಯೇಟ್ ಇನ್ನೊಂದು ಸಿನಿಮಾ ರೆಡಿ ಇದೆ ಅವ್ರದ್ದು. I think ಯಶ್ ಇದ್ದಾರೆ, ನಾನು ಇದ್ದೀನಿ, ಎಲ್ಲ ಪಿಕ್ಚರ್ ಎಲ್ಲರೂ ಕಂಟಿನ್ಯೂಸ್ ಆಗಿದ್ದೀವಿ. ಒಳ್ಳೇದಾಗಲಿ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ನಿರ್ಮಾಪಕ ನಿರ್ದೇಶಕ ಒಳ್ಳೇದಾದರೆ ಇದರ ತುಂಬ ಸಿನಿಮಾ ಬರ್ತಾ ಇರ್ತವೆ. ಆಮೇಲೆ ಭಾರ್ಗವ್ಗೂ ಒಳ್ಳೇದಾಗಲಿ, ನಮ್ಮ ಹೀರೋ ಒಳ್ಳೇದಾಗಲಿ. ಅವರು ಆಲ್ರೆಡಿ ನೆಕ್ಸ್ಟ್ ಪಿಕ್ಚರ್ ರೆಡಿ ಇದೆ, ಅವ್ರ ಪಾತ್ರ ಸಿನಿಮಾ ರೆಡಿ ಇದೆ.
ನಮ್ಮ ಯಶ್ ಶೆಟ್ಟಿ ಸರ್ ಏನು ಹೇಳ್ತಾರೆ ಸರ್?
ಇಲ್ಲ, ತುಂಬ ಖುಷಿ ಇದೆ ಸರ್. ಒಂದು ಒಳ್ಳೆ ಟೀಮ್ ಜೊತೆಗೆ, ಒಬ್ಬ ಒಳ್ಳೆ ಡೈರೆಕ್ಟರ್ ಜೊತೆಗೆ, ಒಂದು ಒಳ್ಳೆ ಪ್ರೊಡ್ಯೂಸರ್ ಜೊತೆಗೆ ನಮ್ಮದು ಒಂದು ಮೂರು ನಾಲ್ಕು ಮೂವಿ ನಡೀತಾ ಇದೆ ಈಗ ಅವ್ರ ಜೊತೆಗೆ. ಸೊ ಅದೊಂದು ಖುಷಿ ಇದೆ. ಯಾಕಂದರೆ ನಮ್ಮ ಆ್ಯಕ್ಟಿಂಗ್ ಇಷ್ಟ ಆಗಿದ್ದಕ್ಕೆ ನಾವು ಪದೇ ಪದೇ ನಮ್ಗೆ ಕರೀತಾ ಇದ್ದಾರೆ. ಸೊ ಆ ಥರದ ಒಂದು ಬಾಂಡಿಂಗ್ ಇದೆ. ಹೀರೋ ಕೂಡ ಹೊಸ ಬಂದು ನಮ್ಗೆ ಯಾವತ್ತು ಅನ್ಸೇ ಇಲ್ಲ. ಸ್ಟೇಜಲ್ಲಿ ಮಾತಾಡಬೇಕಾದ್ರೆ ಹೇಳ್ತಿದ್ದೆ, ಒಂದು 3 ದಿವಸ ಫೋನ್ ಮಾಡಿ ಕೇಳ್ತಾ ಇದ್ರು, ಸರ್ ಏನು ಮಾತಾಡಲಿ ಸರ್, ಏನು ಮಾತಾಡಲಿ ಸರ್ ಅಂತ ಹೇಳ್ಬಿಟ್ಟು. ಇವತ್ತು ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಸೊ ಆ ಕಾನ್ಫಿಡೆನ್ಸ್ ಇದೆ. ಇದ್ರ ನಂತರ ಅವ್ರು ಇನ್ನು 2 ಮೂವಿ ಬರೋಕ್ಕಿದೆ ಅವ್ರದ್ದು. ಸೊ ಹೀರೋಯಿನ್ ಅವ್ರ ಜೊತೆ ವರ್ಕ್ ಮಾಡಿಬಿಟ್ಟು ತುಂಬ ಖುಷಿ ಆಯ್ತು ನಮಗೆ. ಮೂವಿ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಒಂದು ಚಿಕ್ಕ ಚಿಕ್ಕ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದೀವಿ. ಖುಷಿ ಇದೆ ಡೈರೆಕ್ಟರ್ ಜೊತೆಗೆ ವರ್ಕ್ ಮಾಡಿದ್ವಿ.
Thank you sir.
Thank you.
Sir, ನೀವು
Sir, silence sir, please.
Silence.